ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀನಿ ಅನ್ಕೊಂಡಿದ್ದೀನಿ.
Welcome back to my channel. ಇದು Nethra vlogs in Kannada. Actually ನಾನು ಇವತ್ತು ಚಿಕನ್ ಕಡಾಯಿ ಗೊಜ್ಜು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಗೆ ಅದನ್ನೇ ತೋರಿಸೋಣ ಅಂತೇಳಿ, ಹೊಸ ವರ್ಷಕ್ಕೆ, ನಾಳೆ ಹೊಸ ವರ್ಷ ಇರೋದ್ರಿಂದ ಇವತ್ತು ಇಯರ್ ಎಂಡ್ ಅಲ್ವಾ, ಹಾಗಾಗಿ ನಿಮ್ಗೆಲ್ರಿಗೂ ವಿಶ್ ಮಾಡೋಣ ಅಂತೇಳಿ ಮಾಡ್ತೆ. ಬಟ್ ನನ್ನ ವಾಯ್ಸ್ ತುಂಬಾ ಬರ್ತಾ ಇರಲಿಲ್ಲ, ಹುಷಾರಿಲ್ಲದ ಕಾರಣ ಕೋಲ್ಡ್ ಆಗಿಬಿಟ್ಟು. ಹಾಗಾಗಿ ನಾನು ಮತ್ತೆ ಆಡಿಯೋನ ಎಡಿಟ್ ಮಾಡ್ತಾ ಇದ್ದೀನಿ ಇಲ್ಲಿ. ನಿಮ್ಮೆಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬನ್ನಿ ನಾನು
ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಹೇಳು, ಹ್ಯಾಪಿ ನ್ಯೂ ಇಯರ್ ಹೇಳು. ಇವ್ ನನ್ನ ದೊಡ್ಡ ಮಗ ಸಾಹಿತ್ ಅಂತೇಳಿ. ನೀವೆಲ್ಲರೂ ಇನ್ನೂ ನೋಡಿಲ್ಲ ಅನ್ಕೋತೀನಿ. ಇನ್ನು ನರ್ಸರಿ ಓದ್ತಾ ಇದ್ದೀನಿ. ನನಗೆ 3.5 ಇಯರ್ಸ್. ನನಗೆ ಇನ್ನೊಬ್ಬ ಚಿಕ್ಕ ಮಗ ಇದ್ದಾನೆ. ಅವನು ಅವ್ರ ಅಪ್ಪ ಜೊತೆ ಇವತ್ತು ಹೇರ್ ಕಟಿಂಗ್ ಮಾಡಿಸ್ಕೋಬರಕ್ಕೆ ಅಂತ ಹೋಗಿದ್ದಾನೆ ಹೊರಗಡೆ.
ಓಕೆ, ಬನ್ನಿ ನಾವು ಚಿಕನ್ ಕಡಾಯಿ ಗೊಜ್ಜನ್ನ ಸ್ಟಾರ್ಟ್ ಮಾಡಿಬಿಡೋಣ. ನಾನು ಆಲ್ರೆಡಿ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ನನಗೆ ಅದಕ್ಕೆ ಒಂದೆರಡು ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಒಂದು ದೊಡ್ಡ ಟೊಮೊಟೊ. ಇದಕ್ಕೆ ಒಂದು 6ರಿಂದ 7 ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅರಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದೆಲ್ಲದೂ ಕೂಡ ಚೆನ್ನಾಗಿ ಫ್ರೈ ಆದ ನಂತರ ನಾನು ಇದಕ್ಕೆ ಲಾಸ್ಟಲ್ಲಿ ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ತೆಂಗಿನಕಾಯಿ ತುರಿ ಹಾಕ್ಕೊಂಡು ನಾನು ಅದೇ ಬಾಣಲಿ ಬಿಸಿನಲ್ಲಿ ಸ್ವಲ್ಪ ಬಿಸಿ ಆದರೆ ಸಾಕದು. ಅದೇನು ಚೆನ್ನಾಗಿ ಫ್ರೈ ಆಗೋ ಅಗತ್ಯ ಇಲ್ಲ ತೆಂಗಿನಕಾಯಿ. ಅದಾದ ನಂತರ ನಾನು ಇದನ್ನು ಒಂದು ಪ್ಲೇಟಲ್ಲಿ ಹಾಕಿ ಇದು ಕಂಪ್ಲೀಟ್ ಕೂಲ್ ಆಗಬೇಕಾಗತ್ತೆ. ಕಂಪ್ಲೀಟ್ ಕೂಲ್ ಆದ ನಂತರ ನಾವು ಅದನ್ನು ರುಬ್ಕೊಳ್ಳೋಣ. ಆಮೇಲೆ ನಾನು ಮತ್ತೆ ಅದೇ ಕಡಾಯಿಗೆ ಒಂದು 2 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಸೇರಿಸ್ಕೊಂಡು ಅದು ಎಣ್ಣೆ ಬಿಸಿ ಆಗಲಿ. ಅಷ್ಟರಲ್ಲಿ ನಾವು ಒಂದು 2 ಟೊಮೊಟೊ ಮತ್ತು 2 ಈರುಳ್ಳಿನ ತಗೊಂಡಿದ್ದೀನಿ. ಇದನ್ನು ಚಾಪ್ ಮಾಡ್ಕೊಂಡು ಬಿಡೋಣ ಸಣ್ಣದಾಗಿ. ಸಣ್ಣದಾಗಿ ಚಾಪ್ ಮಾಡಿಕೊಂಡು ಅದಾದಮೇಲೆ ನಾವು ಇದನ್ನು ಸೇರಿಸ್ಕೊಳ್ಳೋಣ. ನೋಡಿ, ನಮಗೆ ಇದಿಷ್ಟು ಸಣ್ಣಗೆ ಚಾಪ್ ಆದರೆ ಸಾಕಾಗ್ಬಿಡುತ್ತೆ. ತದನಂತರ ಈ ಎಣ್ಣೆ ಬಿಸಿಯಾಗಿದೆ ಇವಾಗ. ಇದರಲ್ಲಿ ನಾನೊಂದು 3 ಲವಂಗ, ಒಂದೆರಡು ಪೀಸ್ ಚಿಕ್ಕದು ಚಕ್ಕೆ ಹಾಕ್ಕೊತಿದ್ದೀನಿ. ಒಂದೇ ಒಂದು ಏಲಕ್ಕಿ ಸೇರಿಸ್ಕೊಂಡು, ಜೊತೆಗೆ ಸ್ವಲ್ಪ ಸ್ವಲ್ಪ ಕಸೂರಿ ಮೇಥಿನ ಸೇರಿಸ್ಕೊಂಡು, ಮತ್ತು ನಾವು ಏನು ಚಾಪ್ ಮಾಡ್ಕೊಂಡು ಇಟ್ಕೊಂಡಿರೋ ಅಂಥ ಟೊಮೊಟೊ ಮತ್ತು ಈರುಳ್ಳಿ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗಿ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡ್ರೆ ಬೇಗ ಫ್ರೈ ಆಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗಲಿ. ಅದಾದಮೇಲೆ ನಾನು ಈ ಪ್ಲೇಟಲ್ಲಿ ಎತ್ತಿಟ್ಕೊಂಡಿರೋಂಥ ಇದಿನ್ನೂ ತಣ್ಣಗಾಗಿಲ್ಲ, ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ತಣ್ಣಗಾಗಬೇಕು. ಅಷ್ಟರಲ್ಲಿ ನಾನು ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿನೂ ಸೇರಿಸ್ಕೊತೀನಿ. ಈ ಸಾಂಬಾರು ಪುಡಿ ಬಂದು ನಾನೇ ಮನೆಯಲ್ಲಿ ಮಾಡ್ಕೊಂಡಿರೋವಂಥದ್ದು, ಹೋಮ್ ಮೇಡ್ ಸಾಂಬಾರು ಪುಡಿ. ಇದು ಮಾಡಿಕೊಂಡು ಸುಮಾರು 7ರಿಂದ 8-10 ತಿಂಗಳಾಗಿದೆ. ಮತ್ತು ತುಂಬಾ ಟೇಸ್ಟಿ.
ತುಂಬ ರುಚಿ ಬರುತ್ತೆ. ಮತ್ತು ನಾನು ಈ ಸಾಂಬಾರು ಪೌಡ್ರನ್ನ ಮಾಡ್ಕೊತೀನಿ. ನಿಮಗೂ ಈ ಸಾಂಬಾರು ಪೌಡರ್ ನಾನು ಹೇಗೆ ಮಾಡ್ತೀನಿ ಅಂತ ಬೇಕಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಸಾಂಬಾರು ಪೌಡರ್ ಮಾಡ್ಕೊಳ್ಳೋವಾಗ ವೀಡಿಯೋ ಮಾಡಿಕೊಂಡು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಹಾಗೆ ನಾನಿಲ್ಲಿ ಏನು ಒಂದು 8ರಿಂದ 10 ದೊಡ್ಡ ಪತ್ರೆ ಎಲೆನ ತೊಗೊಂಡಿದ್ದೀನಿ. ಅದನ್ನು ಕೂಡ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಈ ಟೊಮೊಟೊ ಈರುಳ್ಳಿ ಏನು ಫ್ರೈ ಆಗಿದೆ ಅಲ್ವಾ, ಅದ್ರ ಜೊತೆಗೇ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಫ್ರೈ ಮಾಡಿ ಅದ್ರ ಜೊತೆಗೆ ಸ್ವಲ್ಪ ಅರಶಿನ ಕೂಡ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಒಂದು ಎಲ್ಲ ಒಂದೊಂದು ನಿಮಿಷ ಎರಡೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ಇದ್ರ ಜೊತೆಗೆ ಚಿಕನ್ನ ಸೇರಿಸ್ಕೊತೀನಿ. ನಾನಿಲ್ಲಿ ಒಂದು ಅರ್ಧದಿಂದ ಒಂದು 3/4 ಕೆ ಜಿಯಷ್ಟು ಚಿಕನನ್ನು ಸೇರಿಸ್ಕೊತಾ ಇದ್ದೀನಿ. ಈ ಚಿಕನ್ ಸ್ವಲ್ಪ ಹೊತ್ತು ಫ್ರೈ ಆಗಲಿ. ಇದು ಚಿಕನ್ನು ನೀರು ಬಿಟ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಆಗಲಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಿಮಗೆ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಈಸಿಯಾಗಿ ಬಂದುಬಿಡುತ್ತೆ. ಹಾಗೆ ನಿಮಗೆ ನಾನು ಯಾವ ರೀತಿ ವೀಡಿಯೋಸ್ನ ಚೇಂಜಸ್ ಮಾಡಬೇಕು ಅಂತ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ, ಮರಿಬೇಡಿ. ನಮ್ಮ ಥರ ಹೊಸ್ದಾಗಿ ಯೂಟ್ಯೂಬ್ ಮಾಡ್ತಿರೋರಿಗೆ ನಿಮ್ಮಂಥವ್ರ ಪ್ರೋತ್ಸಾಹ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ಲೀಸ್ ದಯವಿಟ್ಟು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ ನಾನು. ಇಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ನಾನಿಲ್ಲಿ ಚಿಕನ್ಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊತಿದ್ದೀನಿ. ನಾನು ಸ್ವಲ್ಪ ಚಿಕನ್ ಕೂಡ ಎತ್ತಿಟ್ಕೊಂಡಿದ್ದೀನಿ. ಅದು ನಾವು ರಾತ್ರಿ ನ್ಯೂ ಇಯರ್ ಪಾರ್ಟಿಗೆ ಕಬಾಬ್ ಮಾಡ್ಕೊಳ್ಳೋಣ ಅಂತೇಳಿ ಕಬಾಬ್ ಮಾಡ್ಕೊಂಡಿದ್ವಿ ಕೂಡ. ಹಾಗೆ ಇಲ್ಲಿ ನಾವೇನು ಕಂಪ್ಲೀಟ್ ಕೂಲಾಗಿದೆ ಫ್ರೈ ಮಾಡ್ಕೊಂಡಿದ್ದಂಥ ಮಸಾಲೆ, ಅದನ್ನು ಕೂಡ ರುಬ್ಕೊಂಡು ಬರೋಣ. ಅದು ಮಿಕ್ಸಿ ಗ್ರೈಂಡ್ ಆಗೋ ಅಷ್ಟರಲ್ಲಿ ನಾನಿಲ್ಲಿ ಇಡ್ಲಿ ಪಾತ್ರೆನ ಬಿಸಿಗಿಟ್ಕೊಂಡಿದ್ದೀನಿ. ಅದರಲ್ಲಿ ನೀರಿಗೆ ಒಂದು ಅರ್ಧದಷ್ಟು ನಿಂಬೆಹಣ್ಣು ಕೂಡ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ನಾನು ಇಲ್ಲಿ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ, ನೀರಿನಲ್ಲಿ ಫ್ಲೋರೈಡ್ ಅಂಶ ಇರುತ್ತೆ. ಅದು ನೀರು ಕುದ್ದಂಗೆ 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 ಪಾತ್ರೆ ಏನಾಗುತ್ತೆ, ಸ್ವಲ್ಪ ಉಪ್ಪುಗಟ್ತಾ ಹಾಗಾಗುತ್ತೆ. ಅದು ಆಗಬಾರ್ದು ಅಂದರೆ ನಾವು ನಿಂಬೆಹಣ್ಣು ಹುಳಿ ಸೇರಿಸ್ಕೊಂಡ್ರೆ, ನಾವು ಊರಲ್ಲೆಲ್ಲ ಹುಣಸೆಹಣ್ಣು ಸೇರಿಸ್ಕೊತಾ ಇದ್ವಿ. ಇವಾಗ ನಿಂಬೆಹಣ್ಣು ಹಾಕ್ಕೊತಿದ್ದೀನಿ. ಯಾವುದೇ ಥರ ಹುಳಿ ಸೇರಿಸ್ಕೊಂಡ್ರೂ ನಡೆಯುತ್ತೆ, ಆಗ ಪಾತ್ರೆ ಕರೆಗಟ್ಟೋದಿಲ್ಲ. ಮತ್ತು ನಾನಿಲ್ಲಿ ರುಬ್ಕೊಂಡಿರೋವಂಥ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಳೋಕೆ ಮುಂಚೆ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರು, ಹಾಗೆ ಸ್ವಲ್ಪ ಸ್ವಲ್ಪ ಗಾರ್ಲಿಕ್ ಪೌಡರ್ ಹಾಕ್ಕೊತಿದ್ದೀನಿ. ಗಾರ್ಲಿಕ್ ಪೌಡರು ನಾನೇ ಬೇಸಿಗೆ ಬಂದಾಗ ಮತ್ತು ಗಾರ್ಲಿಕ್ ರೇಟ್ ಕಡಿಮೆ ಇದ್ದಾಗ ಗಾರ್ಲಿಕ್ ಪೌಡರ್ನ ರೇಟ್ ಮಾಡಿಟ್ಕೊಂಡಿರ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಸಿನೆಮನ್ ಪೌಡರು ಮತ್ತು ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಎಲ್ಲ ಒಂದು ಅರ್ಧ ಅರ್ಧ ಸ್ಪೂನಷ್ಟು ಅಷ್ಟೇ ಹಾಕ್ಕೊಂಡಿರೋದು. ಅದು ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡಿ ಅದಕ್ಕೆ ಅದಾದಮೇಲೆ ನಾನು ರುಬ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೊತೀನಿ. ಹಾಗೆ ಮಿಕ್ಸಿ ಜಾರನ್ನು ಕೂಡ ವಾಶ್ ಮಾಡಿ ಅದರಲ್ಲಿರುವಂಥ ನೀರನ್ನು ಕೂಡ ಸ್ವಲ್ಪ ಸೇರಿಸ್ಕೊಂಡು ಇದು ಫ್ರೈ ಆಗಲಿಕ್ಕೆ ಬಿಡ್ತೀನಿ. ಇದಕ್ಕೆ ಈ ಟೈಮ್ನಲ್ಲಿ ನಾವು ಉಪ್ಪು ಎಷ್ಟು ಬೇಕೋ ಅಷ್ಟನ್ನು ಇವಾಗ ಒಂದು ಇಬ್ಬೆ ಇಡ್ಲಿ ಕೂಡ ಆಗಿದೆ, ನಾನು ಅದನ್ನು ಕೂಡ ಎತ್ತಿಟ್ಟಿದ್ದೀನಿ. ಮತ್ತು ಈ ಕಡೆ ಚಿಕನ್ ಗೊಜ್ಜು ಕೂಡ ರೆಡಿ ಆಗಿದೆ ಆಲ್ಮೋಸ್ಟು. ಇದು ಆಲ್ಮೋಸ್ಟ್ 98% ಆಗೋಗ್ಬಿಟ್ಟಿದೆ. ಕೊನೆಯಲ್ಲಿ ಸ್ವಲ್ಪ ತುಪ್ಪ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಜೊತೆಗೆ ಇಡ್ಲಿನ ನಾವು ಸರ್ವ್ ಮಾಡ್ಕೊಳ್ಳೋಣ ಪ್ಲೇಟಿಗೆ. ಮಕ್ಕಳು ತುಂಬಾ ಹಸ್ಕೊಂಡಿದ್ದಾರೆ, ಅವರಿಗೆ ಕೊಟ್ಬಿಡೋಣ ಅಂತೇಳಿ ಇಡ್ಲಿನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಇಡ್ಲಿ ಹಿಟ್ಟು ಸ್ವಲ್ಪ ತೆಳುಗಾಗ್ಬಿಟ್ಟಿತ್ತು, ಬಟ್ ಟೇಸ್ಟು ಮತ್ತು ಫ್ಲಫಿಯಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ರುಚಿನೂ ತುಂಬ ಚೆನ್ನಾಗಿತ್ತು, ಸಾಫ್ಟ್ನೆಸ್ಸು ತುಂಬಾ ಚೆನ್ನಾಗಿತ್ತು. ತುಂಬ ಫ್ಲಫಿಯಾಗಿ ಬಂದಿತ್ತು ಇಡ್ಲಿ. ಬಟ್ ನಾನು ರುಬ್ಕೊಳ್ಳೋವಾಗ ಸ್ವಲ್ಪ ನೀರು ಜಾಸ್ತಿ ಮಾಡಿದ್ದೆ ಅನಿಸುತ್ತೆ, ಹಾಗಾಗಿ ಇಡ್ಲಿ ಹಿಟ್ಟು ಸ್ವಲ್ಪ ತೆಳುಗಾಗಿದೆ ಅನ್ನಿಸ್ತು. ನಂತರ ನಾನಿಲ್ಲಿ ಆಗಿರ್ತಕ್ಕಂಥ ಚಿಕನ್ ಗೊಜ್ಜಿಗೆ ಒಂದು ತುಪ್ಪ, ಒಂದೇ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇವಾಗ ನಾನು ಮಕ್ಕಳಿಗೆ ಹಾಕ್ಕೊಟ್ಬಿಡೋಣ ಅಂತೇಳಿ ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಚಿಕನ್ ಗೊಜ್ಜುನೂ ಚೆನ್ನಾಗಿ ಬಂದಿತ್ತು, ಇಡ್ಲಿನೂ ಕೂಡ ಚೆನ್ನಾಗಿ ಬಂದಿತ್ತು, ಎರಡು ಕೂಡ ಚೆನ್ನಾಗಿತ್ತು. ಹಾಗೆ ಏನು ಕೋಲ್ಡು ವೆದರು ಹೀಗಿದೆ, ಕೋಲ್ಡ್ ಇರೋದ್ರಿಂದ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಒಳ್ಳೆ ಮಜಾ ಇತ್ತು, ತುಂಬಾ ಚೆನ್ನಾಗಿತ್ತು. ರಾತ್ರಿ ನಾವು ಕಬಾಬ್ ಕೂಡ ಮಾಡಿಕೊಂಡು ತಿಂದ್ವಿ. ಮತ್ತು ಆ ವಿಡಿಯೋ ನಾನು ಮಾಡಲಿಕ್ಕಾಗಲಿಲ್ಲ. ಇವತ್ತಿನ ವಿಡಿಯೋ ಇಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.